ಸರ್, ಸುಮಾರು ಇಪ್ಪತ್ತು ವರ್ಷದಿಂದ ಇದೇ ಗ್ರೌಂಡಲ್ಲಿ ನಾವು ಆಡ್ತಾಯಿದ್ದೀವಿ. ಸರ್ಕಾರಿ ಗೋಮಾಳ ಅಂದ್ಕೊಂಡು ಊರು ಗ್ರಾಮಸ್ಥರು, ಊರು ಮೆಂಬರು ಎಲ್ಲರೂ ಸೇರಿ ಪಂಚಾಯತಿಯಿಂದ ಮುಖಾಂತರ ಗ್ರೌಂಡ್ ಮಾಡಿದ್ವಿ. ಇಲ್ಲಿ ಸುಮಾರು ಇಪ್ಪತ್ತು ವರ್ಷದಿಂದ ಆಡ್ತಾಯಿದ್ದೀವಿ. ಇಲ್ಲಿ ಇಪ್ಪತ್ತು ವರ್ಷದಿಂದ ಆಡ್ತಾಯಿದ್ವಿ, ಗೋಮಾಳ ಅಂತ ನಾವು ಆಡ್ತಾಯಿದ್ವಿ. ಎರಡು ಸಾವಿರದ ಇಪ್ಪತ್ತರಲ್ಲಿ ನಾವು ಹೋಗಿ ಒಂದು ಅರ್ಜಿ ಕೊಡ್ತೀವಿ ಡಿ ಸಿ ಸಾಹೇಬ್ರಿಗೆ. ಇಲ್ಲೇ ಇದೆ ಅರ್ಜಿ ಅದು. ಡಿ ಸಿ ಸಾಹೇಬ್ರಿಗೆ ಅರ್ಜಿ ಮೇಲ್ಮನವಿ ಮಾಡ್ಕೊತೀವಿ, ನಮಗೆ ಮಂಜೂರಾತಿ ಮಾಡಿಕೊಡಿ, ಆಟ ಸಾರ್ವಜನಿಕ ಆಟದ ಮೈದಾನಕ್ಕೆ ಮಾಡಿಕೊಡಿ ಅಂತ ಮನವಿ ಕೊಟ್ವಿ. ಅದೇ ರೀತಿ ಮನವಿ ಪ್ರಕಾರನೇ ಅವರು ತಹಸೀಲ್ದಾರ್ ಅವರು ಆರ್ಡ್ರ್ ಮಾಡಿದ್ದಾರೆ, ಸ್ಥಳ ಗುರುತಿಸಿ ಪರಿಶೀಲನೆ ಮಾಡಿ ಗುರುತಿಸ್ಕೊಡಿ ಅಂತ. ಅದೇ ರೀತಿ ಆರ್ ಐ ಅವ್ರು ಕೊಟ್ಟಿದ್ದಾರೆ. ಆರ್ ಐ ಅವ್ರು ಬಂದು ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡಿ ತನಿಖೆ ಮಾಡಿ ರಿಪೋರ್ಟ್ ಹಾಕಿದ್ದಾರೆ ಸರ್. ರಿಪೋರ್ಟ್ ಹಾಕಿದ್ದಾರೆ, ತಾಲೂಕು ಸರ್ವೆ ಸ್ಕೆಚ್ ಮಾಡಿದ್ದಾರೆ, ಎಲ್ಲ ಆಗಿದೆ ಸರ್. ಎರಡು ಸಾವಿರದ ಹದಿನೆಂಟರಿಂದ ನಾವು ಪಾಣಿ ಮಾಡಿಕೊಡಿ ಅಂತ ಮನವಿ ಮಾಡ್ತಾನೇ ಇದ್ದೀವಿ, ಸತತ ಕೊಡ್ತಾನೇ ಇದ್ದೀವಿ ಅರ್ಜಿಗಳು ಡಿ ಸಿ ಆಫೀಸ್ಗೆ. ಇದುವರೆಗೂ ಮಾಡಲಿಲ್ಲ. ಏಕಾಏಕಿ ಬಂದು ಎರಡು ಎಕರೆ ಮಾಡಿದ್ದಾರೆ. ಒಂದೇ ಒಂದು ವಾರ, ಒಂದೇ ವಾರದಲ್ಲಿ ಎರಡು ಎಕರೆ ಜಮೀನು ಕುಂತ ಅಲ್ಪಸಂಖ್ಯೆ ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆ ಅಂತ ಹೇಳ್ಬಿಟ್ಟು ಎರಡು ಎಕರೆ ಪಿ ಯು ಕಾಲೇಜ್ಗೆ ಮಾಡಿ, ಅದೇ ಇಲ್ಲಿ ನಮ್ಮ ಗ್ರೌಂಡಲ್ಲೇ ಮಾಡಿದ್ದಾರೆ.
ಅಕ್ರಮವಾಗಿ ಮಾಡಿದರು.
ನಾವು ಕ್ಲೀನ್ ಮಾಡಿದ ಮೇಲೆ ನಮ್ಮ ಗ್ರೌಂಡಲ್ಲೇ ಬಂದು ಎರಡು ಎಕರೆಗೆ ಅಕ್ರಮವಾಗಿ ಮಾಡ್ಕೊಂಡಿದ್ದಾರೆ. ಅದುವರೆಗೂ ನಮಗೇನು ಗೊತ್ತಿರಲಿಲ್ಲ, ನಾವು ಗೋಮಾಳ ಅಂದ್ಕೊಂಡಿದ್ವಿ.
ಈಗ ಎಷ್ಟು ಎಕರೆ ಇದೆಯಪ್ಪ ಟೋಟಲ್ ಆಗಿ?
ಐದು ಎಕರೆ ಹನ್ನೊಂದು ಗುಂಟೆ ಇದೆ. ಆ್ಯಕ್ಚುಲಿ ಇದು ಬೇರೆಯವ್ರಿಗೆ ಮಂಜೂರಿ ಮಾಡಿದ್ದಾರೆ. ಎರಡು ಸಾವಿರದ ಐದರಲ್ಲಿ ಬೇರೆಯವ್ರಿಗೆ ಮಂಜೂರಿ ಮಾಡಿದ್ದಾರೆ. ಯಾರೂ ಬಂದಿಲ್ಲ ಇದುವರೆಗೂ. ಇದುವರೆಗೂ ಇಲ್ಲಿ ಯಾರು ನೋಡೇ ಇಲ್ಲ. ನಾವು ನಾವು ಆಡ್ತಾ ಇಪ್ಪತ್ತೈದು ವರ್ಷದಿಂದ ಆಡ್ತಾ ಎರಡು ಸಾವಿರದ ಇಸ್ಪಿಯಲ್ಲಿ ಇಲ್ಲಿ ಟೂರ್ನಿಮೆಂಟ್ ಮಾಡಿದ್ದೀವಿ. ನಮ್ಮ ಹತ್ರ ಫೋಟೋಸ್ ಎಲ್ಲ ಇದೆ, ಕೊಡ್ತೀವಿ. ಇದುವರೆಗೂ ಯಾರೂ ಬಂದಿಲ್ಲ ಸ್ಥಳಕ್ಕೆ. ಏಕಾಏಕಿ ಬಂದು ಎರಡು ಎಕರೆ ಇಲ್ಲಿ ಸ್ವಾಧೀನ ಮಾಡ್ಕೊಂಡಿದ್ದಾರೆ. ಈಗ ನಮ್ಮ ಬೇಡಿಕೆ ಏನಂದರೆ ಆಟದ ಮೈದಾನಕ್ಕೆ ಉಳಿಸ್ಕೊಡ್ಬೇಕು ಅಂತ. ಈಗ ನಮ್ಮ ಡಿಸ್ಟಿಕ್ ಸ್ಟೇಡಿಯಮ್ ಇದೆ, ಸರ್ವ ವಿಶ್ವೇಶ್ವರ ಸ್ಟೇಡಿಯಮ್ಮು, ಅದಕ್ಕೆ ಸಿಂಥೆಟಿಕ್ ಮ್ಯಾಟ್ ಮಾಡ್ತಾಯಿದ್ದಾರೆ. ಔಟರ್ಸ್ನ ಯಾರನ್ನೂ ಬಿಡೋದಿಲ್ಲ ಅಲ್ಲಿ. ಹಾಂ, ಕ್ಲಬ್ ಹುಡುಗರು ಮಾತಾಡ್ತಾರೆ. ಬೇರೆ ಮಕ್ಕಳೆಲ್ಲ ನಮ್ಮ ಮಕ್ಕಳೆಲ್ಲ ಎಲ್ಲಿ ಆಟ ಆಡಬೇಕು, ಎಲ್ಲಿ ಹೋಗಬೇಕು? ಪಂಚಾಯತಿ ವ್ಯಾಪ್ತಿಗೆ ಒಂದು ಗ್ರೌಂಡ್ ಮಾಡಿಕೊಡಿ ಅಂತ ನಾವು ಮನವಿ ಮಾಡಿಕೊಡ್ತಾನೆ ಇದ್ದೀವಿ. ಇದುವರೆಗೂ ನಮ್ಮ ಫೈಲ್ನ ಮುಟ್ಟು ಇಲ್ಲ, ನೋಡು ಇಲ್ಲ ಅನ್ಕೊತೀವಿ ನಾವು.
ಈಗ ಸ್ಥಳಕ್ಕೆ ತಹಶೀಲ್ದಾರ್ ಬಂದಿದ್ರಲ್ಲ, ಏನು ಹೇಳಿದ್ರು?
ತಹಶೀಲ್ದಾರು ರೋಡ್ ವಿಚಾರವಾಗಿ ಬಂದು ರೋಡ್ ವಿಚಾರವಾಗಿ ಮಾಡಿಕೊಡ್ತೀವಿ ಅಂತ ಹೇಳ್ಬಿಟ್ಟು ಹೋಗಿದ್ದಾರೆ. ಬಟ್ಟು ಎರಡು ಸಾವಿರದ ಹದಿನೆಂಟರಿಂದ ಇದನ್ನೇ ಹೇಳ್ತಾ ಇದ್ದಾರೆ, ಮಾಡ್ಕೊಡ್ತೀವಿ ಮಾಡ್ಕೊಡ್ತೀವಿ ನಿಮ್ಗೆ ಮಾಡ್ಕೊಡ್ತೀವಿ ಅಂತ. ಇದಾಗಲಿ ಮತ್ತೆ ಆಗಲಿ, ಎಲೆಕ್ಷನ್ ಆಗಲಿ, ಪಂಚಾಯತಿ ಎಲೆಕ್ಷನ್ ಆಗಲಿ, ಇದಾಗಲಿ, ಈಗ ಎಂ ಪಿ ಎಲೆಕ್ಷನ್ ಆದಮೇಲೆ ಮಾಡ್ಕೊಡ್ತೀನಿ ಅಂತ ಹೇಳ್ಬಿಟ್ಟು ಭರವಸೆ ಕೊಟ್ಟು ಹೋಗಿದ್ದಾರೆ. ಬಟ್ ಯಾವುದೇ ರೀತಿ ನಮಗೆ ಕಾರ್ಯ ಆಗಿಲ್ಲ ಇಲ್ಲಿ ಇದುವರೆಗೂ.
ಮೂರು ವರ್ಷದಾಗ ಇದೇ ತಹಸೀಲ್ದಾರ್ ಬಂದು ಹೇಳಿದ್ ಮಾಡ್ಕೊಡ್ತೀನಿ
ಹಾಂ,
ಅದು ಮೊದಲು
ಅಂತ.
ಎರಡು ವರ್ಷಕ್ಕೆ ಮೊದಲು ಇದೇ ತಹಸೀಲ್ದಾರ್ ಬಂದು ಹೇಳ್ಬಿಟ್ಟು ಹೋದ್ರು. ಎ ಸಿ ಮೇಡಮ್ಮು ಬಂದಿದ್ದರು ಇಲ್ಲಿಗೆ, ಬಂದು ನಾವು ಮಾಡ್ಕೊಡ್ತೀವಿ, ಗ್ರೌಂಡ್ಗೆ ಸೀಮಿತ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಹೋದರು.
ಈಗ ಇದಾಗ್ದಿದ್ದು ಅವ್ರಿಗೆ ಹೆಂಗೆ ಮಾಡಿಕೊಟ್ರು?
ಬಟ್ ಇದುವರೆಗೂ ಯಾವುದು ಮಾಡಿಲ್ಲ.
ಬಂಡೆಗಳು.
ತಹಸೀಲ್ದಾರ್ ಇವಾಗ ಎರಡು ತಿಂಗ್ ವಾರದಲ್ಲಿ ಮಾಡ್ಕೊಟ್ಟು.
ಇದು ಇದು ಹೆಂಗಿತ್ತಂದರೆ ಗ್ರೌಂಡು ಫುಲ್ ಸೆಲ್ವಮಣಿ ಸರ್ ಬಂದು ಇಲ್ಲಿಗೆ ಸ್ಪಾಟ್ ವಿಸಿಟ್ ಮಾಡಿ ಅವ್ರು ವಿಸಿಟ್ ಮಾಡಿಬಿಟ್ಟು ಹೋದ್ರು ಸ್ಪಾಟ್ಗೆ.
ಏನ್ ನಿಮ್ ಭರವಸೆ ಕೊಟ್ಟಿದ್ರೆ ಏನಾದ್ರು?
ಹಾಂ, ಮಾಡ್ಕೊ ರಿಸರ್ವ್ ಮಾಡಿ ಗ್ರೌಂಡ್ಗೆ ಅಂತ ಹೇಳಿದ್ರು.
ಮಾ
ಅವ್ರು ಹೇಳಿದ ಮೇಲೆ ನಾವೆಲ್ಲ ಗ್ರೌಂಡ್ ಕ್ಲೀನ್ ಮಾಡಿ ಎಲ್ಲ ಮಾಡಿ ಹತ್ತು ಲಕ್ಷ ರೂಪಾಯಿ ಖರ್ಚು ಮಾಡಿ ಗ್ರೌಂಡ್ ಕ್ಲೀನ್ ಮಾಡಿದ್ಮೇಲೆ ಇವಾಗ ಬಂದು ಎರಡು ಎಕರೆ ಅಕ್ರಮವಾಗಿ ಹಾಕ್ಕೊಂಡಿದ್ದಾರೆ, ಪಾಣಿ ಆಗಿದೆ ಅಂತ ಹಾಕಿ ಅಕ್ರಮವಾಗಿ ಇದು ಮಾಡ್ತಾರೆ.
ಹೇಳು.
ನಿನ್ನೆ ಸಂಜೆ ಏಕಾಏಕಿ ಬಂದು ಪಾಣಿ ಹಾಕ್ದಿದ್ದಾರೆ ಐದೂವರೆಯಲ್ಲಿ.
ಕೇಳಿದ್ರೆ ಏನ್ ಹೇಳಿದ್ರು?
ಕೇಳಿದ್ರೆ ಈಚೆ ಹೋಗು, ಯಾರು ನೀನು, ನಿಮ್ದೇನಿದೆ ದಾಖಲೆ ಅಂತ ಕೇಳ್ತಾರೆ.
ನಮ್ಗಾಗಿಲ್ಲ.
ನಾವು ಇಲ್ಲಿ ಸ್ಥಳೀಯರಿರೋದು, ಗ್ರಾಮಸ್ಥರಿಗೆ ನಮಗೆ ಬೆಲೆ ಇಲ್ಲ ಇಲ್ಲಿ.
ಸುಮ್ಮನೆ ಹುಡುಗರ ಮೇಲೆ ದೂರ ಹಾಕೋದು, ಹುಡುಗಿರ್ನ ಚಡಾಯ್ಸಕ್ಕೆ ಬಂದರು ಅಲ್ಲಿ ಟೀಚರ್ನ ಸುಡಾಯ್ಸಕ್ಕೆ ಬಂದರು ಅಂತ ಹುಡುಗರ ಮೇಲೆ ತಪ್ಪು ದೂರುಗಳು ಕೊಡೋದು.
ಹಾಂ, ಎಲ್ಲ ತಪ್ಪು ದೂರುಗಳು ಕೊಟ್ಟು ಪೊಲೀಸು ಸಿಬ್ಬಂದಿ ಬಂದಿದ್ದರು. ಪೊಲೀಸ್ ಸಿಬ್ಬಂದಿ ಬಂದು ಏನು ಮಾತಾಡೋಕ್ಕೆ ಬಿಡಲಿಲ್ಲ. ನಾವು ಏನು ಅವ್ರನ್ನೇನು ಹೊಡೆಯೋಕೆ ಹೋಗಿಲ್ಲ, ಇನ್ನೇನು ಅವ್ರಿಗೇನು ತೊಂದರೆ ಕೊಟ್ಟಿಲ್ಲ ಸರ್ ಇದುವರೆಗೂ. ಬೇಕಾದರೆ ನೋಡಿ, ನಮ್ಮ ಗ್ರೌಂಡಲ್ಲೇ ಜಾಗ ಬಿಟ್ಟಿದ್ದೀವಿ, ರೋಡ್ ರಸ್ತೆ ಇರೋದು ನೋಡಿ ಅಲ್ಲೇ ಅವ್ರಿಗೆ ರಸ್ತೆ ಮಾಡಿದ್ದಾರೆ. ಆದರೂ ನಾವು ಗ್ರೌಂಡಲ್ಲೇ ರಸ್ತೆ ಬಿಟ್ಟಿದ್ದೀವಿ. ಆದ್ರೂ ನಮ್ಗೆ ತೊಂದರೆ ಕೊಟ್ಟು ಈಗ ಎರಡು ಎಕರೆ ಇದು ಮಾಡ್ಕೊಂಡಿದ್ದಾರೆ. ಇದನ್ನು ಜಿಲ್ಲಾಧಿಕಾರಿಗಳು ತನಿಖೆ ಮಾಡಿ ಆದಷ್ಟು ಬೇಗ ನಮಗೆ ಆಟದ ಮೈದಾನಕ್ಕೆ ಸ್ಯಾಂಕ್ಷನ್ ಮಾಡಬೇಕಾಗಿ ನಮ್ಮ ಮನವಿ ಸರ್.
ಗ್ರಾಮಸ್ಥರ ಮನವಿ, ಹುಡುಗರು ಆಟ ಬಂದು.
ಗ್ರಾಮಸ್ಥರು ಹಾಗೂ ಇವರು ಪಂಚಾಯಿತಿ ಮುಖಾಂತರನೇ ಮಾಡಿಕೊಳ್ಳಿ ಸರ್.
ನಮ್ಮ ಹೆಸರು ಹರೀಶ್ ಅಂತ. ನಾವು ಗ್ರಾಮಸ್ಥರು, ಗಾಜಲದಿನ್ನೆ ಗ್ರಾಮ, ಕಸಬಾ ಹೋಬ್ಳಿ. ನಾವು ಸಾವಿರದ ಒಂಬೈನೂರ ಅರವತ್ತನೇ ಇಸ್ವಿ, ಇದು ನಮ್ಮದೇ ಜಮೀನು, ನಮ್ಮ ತಾತ ಅವ್ರದ್ದು. ಸಾವಿರದ ಒಂಬೈನೂರ ಅರವತ್ತನೇ ಇಸ್ವಿಯಿಂದ ನಾವೇ ಅನುಭವದಲ್ಲಿ ನಮ್ಮ ತಾತನಿಗೆ ಗ್ರ್ಯಾಂಟ್ ಆಯಿತು ಒಂದು ಎಕರೆ, ಒಂದು ಎಕರೆ ಚಿಲ್ಲರೆ. ಅದರಲ್ಲಿ ಅನುಭವದಲ್ಲೇ ಇದ್ದರೆ ನಾವು ಅರವತ್ತನೇ ಇಸ್ವಿಯಿಂದ ನಮ್ಮ ತಾತ ಆಯಿತು, ನಮ್ಮ ಅಪ್ಪ ಆಯಿತು, ನಮ್ಮ ಮೊಮ್ಮಕ್ಕಳು, ನಮ್ಮ ಹೆಸರು ಹರೀಶ್ ಅಂತೇಳಿ. ಅದರಲ್ಲಿ ಇವಾಗ ಹತ್ತು ಗುಂಟೆ ಖರಾಬ್ ಜಮೀನಿದೆ. ಅದನ್ನು ಏಕೆ ಏಕೆಯಾಗಿ ಬಂದು ತಹಶೀಲ್ದಾರ್ ಸಾಹೇಬ್ರಾಗಲಿ, ಡಿ ಸಿ ಸಾಹೇಬ್ರಾಗಲಿ ನಮ್ಗೆ ಯಾವುದೇ ಮನವಿ ಕೊಟ್ಟಿಲ್ಲ. ಇವಾಗ ಏಕೆ ಯಾಕೆ ಬಂದು ಅದರಲ್ಲಿ ನೋಡಿ ಬಾಣಿ ತೋಡಿ ನಮ್ಗೆ ಅನನುಕೂಲ ಮಾಡಿಕೊಟ್ಟಿದ್ದಾರೆ. ನಮಗಿದು ಅನುಕೂಲ ಅನುಕೂಲ ಮಾಡಿಕೊಡ್ಬೇಕು ಅಂಥೇಳಿ ನಾವು ಮನವಿ ಮಾಡ್ಕೊತೀವಿ. ನಾವು ಏನು ನೋಡಿ ಟ್ರೆಂಚ್ ಹೊಡೆದು ನೋಡಿ ಹತ್ತು ಗುಂಟೆ ಜಮೀನಿದು, ಈ ಜಮೀನು ಸಂಬಂಧಪಟ್ಟಿದ್ದೆ ಸರ್ವೆ ನಂಬರ್ ನೂರ ನಲ್ವತ್ತೊಂದು, ಈ ಜಮೀನು ಸಂಬಂಧಪಟ್ಟಿದ್ದೆ ಅದು ಜಾಗ.
ಏನು ಏನು ಮಾಡಿದ್ದಾರೆ?
ಇವಾಗ ಅವ್ರ ದೌರ್ಜನ್ಯದಿಂದ ಅವರು ತ ಹಾಂ ರೋಡು ಅಂತೇಳಿ ನಮ್ಮ ಖಾಸಗಿ ಜಮೀನಲ್ಲಿ ರಸ್ತೆ ತೋರಿಸ್ತಾ ಇದೆ.
ಏನು ರೋಡ್ ಅಂತ ಅದು?
ನಮ್ಮ ರೈತರಿಗೆ ರಸ್ತೆ ಇಲ್ಲ, ಅವ್ರು ರಸ್ತೆ ಮಾಡಿಕೊಡ್ಬೇಕು. ಅದಕ್ಕೆ ರಸ್ತೆ ಇದೆ, ಇಪ್ಪತ್ತೈದು ಅಡಿ ರಸ್ತೆ ಇದೆ, ನಕ್ಷೆನಲ್ಲೂ ಇದೆ, ಅಲ್ಲಿ ಮಾಡಿ. ಇವಾಗ ನಮ್ಮ ಜಮೀನಲ್ಲೇ ಯಾಕೆ ಮಾಡ್ತೀರಿ, ನಮ್ಗೆ ಯಾಕೆ ತೊಂದರೆ ಕೊಡ್ತೀರಿ? ಈಗ ಮಳೆ ಇಲ್ಲ, ಬೆಳೆ ಇಲ್ಲ, ನಾವು ಇದರಲ್ಲೇ ನಂಬ್ಕೊಂಡು ಇದರಲ್ಲೇ ಜೀವನ ಮಾಡ್ತಾಯಿರೋದು. ನಾವೇನು ಮಾಡಬೇಕು, ನಾವು ಎಲ್ಲಿ ಹೋಗಬೇಕು? ರಸ್ತೆ ಇದೆ, ಇಲ್ಲ ಅಂತ ನಾವು ಹೇಳ್ತಾ ಇಲ್ಲ, ಎಲ್ರಿಗೂ ಇದೆ ರಸ್ತೆ, ಇಪ್ಪತ್ತೈದು ಅಡಿ ರಸ್ತೆ ಇದೆ, ಖರಾಬ್ ಜಮೀನು ಮಾಡಿಕೊಳ್ಳಿ, ಸಂತೋಷ. ನಾವು ಅದನ್ನು ಮನವಿ ಮಾಡ್ಕೊಳ್ತೀವಿ
ಇಲ್ಲಿ ಪಕ್ಕದಲ್ಲಿ ಗ್ರೌಂಡ್ ಏನಿದೆ, ಈ ಗೋಮಾಳನ ಏನು?
ಸರ್. ಹೌದು, ಇದು ಸರ್ವೆ ನಂಬರ್ ಎಪ್ಪತ್ತೊಂದು, ಇದರಲ್ಲಿ ನಲ್ವತ್ತೊಂದು ಎಕರೆ ಹದಿನಾರು ಗುಂಟೆ ಗೋಮಾಳ ಜಮೀನಿದೆ. ಅದರಲ್ಲಿ Morarji Desai, doctor B R Ambedkar ಹಾಸ್ಟ್ಲಿಗೆ ಹಿಂದುಳಿದ ವರ್ಗ ಸಮಾಜ ಕಲ್ಯಾಣ ಇಲಾಖೆಗೆ ಮಾಡಿದ್ದಾರೆ. ಇನ್ನು ಮಿಕ್ಕಿದ್ದು ಗ್ರಾಮಸ್ಥರು ಸ್ವಲ್ಪ ಇದೆ, ಮಶಾಣಕ ಒಂದು ಎಕರೆ ಮಾಡಿದ್ದಾರೆ. ಇನ್ನು ಮಿಕ್ಕಿದ್ದು ಐದು ಎಕರೆ ಚಿಲ್ಲರೆನಲ್ಲಿ ಹುಡುಗರು ಆಟದ ಮೈದಾನ ಅಂತೇಳಿ ಮಾಡ್ಕೊಂಡಿದ್ರು. ಅದರಲ್ಲಿ ಇವಾಗ ಎ ಪಿ ಜೆ ಅಬ್ದುಲ್ ಕಲಾಂಗೆ ಅಂತೇಳಿ ಎರಡು ಎಕರೆ ಜಮೀನು ಮಾಡಿಕೊಟ್ಬಿಟ್ಟಿದ್ದಾರೆ. ಪಾಪ ನಮ್ಮ ಹುಡುಗರು ಎಲ್ಲಿ ಹೋಗೋದು, ಏನು ಮಾಡೋದು? ಇವರು ಎರಡು ಸಾವಿರ ಹತ್ತನೇ ಇಸ್ವಿಯಿಂದ ಇಲ್ಲಿ ಯಾರೂ ಬರ್ತಾಯಿಲ್ಲ, ಭಯ, ಇಲ್ಲಿ ಬರೋಕ್ಕೆ ಭಯ. ಏನು ಮರ ಗಿಡ ಗುಟ್ಟೆ ಕಲ್ಲು ಮಣ್ಣು ತುಂಬ ಕಷ್ಟ, ಯಾರೂ ಬರ್ತಾರಿಲ್ಲ ಈ ಕಡೆ, ಗ್ರಾಮಸ್ಥರೇ ಬರ್ತಾರಿಲ್ಲ. ಅಂಥದ್ದು ಇವ್ರು ಬಂದು ಎಲ್ಲ ಇದೆಲ್ಲ ಗಲೀಜೆಲ್ಲ ಸೈಡ್ಗೆ ಹಾಕಿ ಗುಟ್ಟಿಗಳೆಲ್ಲ ಕೀಳಿಸಿ ಸುಮಾರು ಏನಿಲ್ಲ ಅನ್ನೋ ಒಂದು ಹತ್ತು ಹನ್ನೆರಡು ಲಕ್ಷ ಖರ್ಚಾಗಿದೆ. ಎಲ್ಲ ಹುಡುಗರೆ, ಗ್ರಾಮಸ್ಥರೇ ಎಲ್ಲ ಮಾಡಿರೋದು. ಯಾವುದೇ ಸರ್ಕಾರದಿಂದ ಅನುಕೂಲ ಆಗಿಲ್ಲ, ಯಾವ ಮೆಂಬರಿಂದ ಆಗಿಲ್ಲ, ಯಾವ ಪಂಚಾಯತಿಯಿಂದ ಆಗಿಲ್ಲ, ಏನೂ ಆಗಿಲ್ಲ. ಎಲ್ಲ ಊರು ಗ್ರಾಮಸ್ಥರೇ ಮಾಡಿರೋದು ಹುಡುಗರೆ. ಇವಾಗ ಅವ್ರಿಗೆ ಅನಾನುಕೂಲ ಮಾಡ್ಕೊಡ್ತಾರೆ. ಇವಾಗ ನೋಡಿ, ಐದು ಎಕರೆ ಚಿಲ್ಲರೆನಲ್ಲಿ ಎರಡು ಎಕರೆ ಎ ಪಿ ಜೆ ಅಬ್ದುಲ್ ಕಲಾಂಗೆ ಗ್ರ್ಯಾಂಟ್ ಮಾಡಿದ್ದಾರೆ. ನಾವೆಲ್ಲಿ ಹೋಗ್ಬೇಕು ಆಟ ಆಡೋದು?
ಯಾವುದಕ್ಕೆ ಅಂತ ಗ್ರಾಂಟ್ ಮಾಡಿದ್ದಾರೆ ಅದು?
ಆಟದ ಮೈದಾನ ಅಂತೇಳಿ ಮಾಡಿದ್ದಾರೆ,
ಆಟದ ಮೈದಾನ ಅಲ್ಲ, ಇದ್ರ ಆಟ ಕಟ್ಟಕ್ ಮಾಡಿ.
ತಡಿಯಪ್ಪ ನೀನು.
ಆಟದ ಮೈದಾನ ಅಂತೇಳಿ ಮಾಡಿದ್ದಾರೆ. ಅದೇ ನಮ್ಮ ಎಲ್ಲ ಸೇರಿ ಮಾಡ್ಬೋದಾಗಿತ್ತಲ್ಲ, ಐದು ಎಕರೆ ಚಿಲ್ಲರೆ ಅಂತ ಸಾರ್ವಜನಿಕರ ಆಟದ ಮೈದಾನ ಅಂತೇಳಿ ಮಾಡ್ಬೋದಾಗಿತ್ತಲ್ಲ. ಯಾಕೆ ಮಾಡ್ತಾರೆ ಎ ಪಿ ಜೆ ಅಬ್ದುಲ್ ಕಲಾಂಗೆ ಎರಡು ಎಕರೆ ಕೊಡಿ ಅಂತ ಯಾಕೆ ಮಾಡ್ತಾರೆ? ನಮ್ಮನ್ನು ಸೇರಿಸ್ಕೊಳ್ಳಿ, ನಾವೇನೋ ಪ್ರಜಾಪ್ರಭುತ್ವ ಅಲ್ವಾ, ನಾವು ಸಾಮಾನ್ಯ ಜನ ಅಲ್ವಾ, ನಾವು ವಿದ್ಯಾಭ್ಯಾಸ ಮಾಡೇ ಬಂದಿರೋದು, ನಾವು ಸರ್ಕಾರ ಶಾಲೆಯಿಂದನೇ ಓದಿ ಬಂದಿರೋದು, ನಾವು ಇಲ್ಲ ಅಂತ ಹೇಳ್ತಾ ಇಲ್ಲ. ನಾವು ಕಷ್ಟಪಟ್ಟಿದ್ದೀರಿ ಇಲ್ಲಿ ಮಾಡಿ, ಎಲ್ರಿಗೂ ಮಾಡಿ, ಸಾರ್ವಜನಿಕರ ಆಟದ ಮೈದಾನ ಅಂತ ಮಾಡಿ, ನಮ್ಮದೇನು ತೊಂದರೆ ಇಲ್ಲ, ಸಾರ್ವಜನಿಕರ ಆಟದ ಮೈದಾನ ಅಂತಲೇ ಮಾಡಿ.
ಈಗ ಅಬ್ದುಲ್ ಕಲಾಂ ಸ್ಕೂಲ್ ಇದೆಯಲ್ಲ ಇಲ್ಲಿ, ಎಷ್ಟು ಅದು ಎಷ್ಟು ಎಕರೆಲ್ಲಿದೆ?
ಹೌದು ಸರ್, ಅದು ಮೂರು ಎಕರೆ ಹತ್ತು ಗುಂಟೆನಲ್ಲಿದೆ. ಅದು ಅದು ಅನುಭವದಲ್ಲಿದ್ದರು, ಅದು ಅನುಭವದಲ್ಲೇ ಇದ್ದರು. ಈಗ ಇವರು ಎರಡು ಸಾವಿರ ಹತ್ತನೇ ಇಸ್ವಿಯಿಂದ ಪಾಪ ತುಂಬ ಕಷ್ಟ ಬೀಳ್ತಾರೆ, ಇವ್ರಿಗೆ ಅನಾನುಕೂಲ ಮಾಡ್ತಾಯಿದ್ದಾರೆ. ಏನು ಮಾಡೋದು ನಮ್ಗೆ ಅರ್ಥ ಆಗ್ತಾಯಿಲ್ಲ. ಸುಮಾರು ಸತಿ ಹೋಗಿ ಮನವಿ ಕೊಟ್ಟಿದ್ದೀರಿ. ಡಿ ಸಿ ಸಾಹೇಬರು ಸಲ್ಮಮಣಿ ಸಾರ್ ಅಂತ ಹೇಳಿದ್ರು, ಅವ್ರು ಬಂದು ಭರವಸೆ ಕೊಟ್ಟು ಎಲ್ಲ ಮಾಡಿ ಸರ್ವೆ ಮಾಡಿ ಎಲ್ಲ ಮಾಡಿದರು. ಅವರು ಟ್ರಾನ್ಸ್ಫರ್ ಆಗೋದ್ರು. ಈಗ ತಹಶೀಲ್ದಾರ್ ಬಂದಿದ್ರು ಸಾಹೇಬರು, ಹೇಳಿದ್ದಾರೆ ಎಲ್ಲ ಮಾಡಿಕೊಡ್ತೀನಿ ಅಂತೇಳಿ. ನಮಗಿದೊಂದು ಅನುಕೂಲ ಮಾಡಿಕೊಟ್ರೆ ನಮ್ಮ ಹುಡುಗರಿಗೆ ತುಂಬ ಅನುಕೂಲ ಆಗ್ತಾದೆ ಅಂತೇಳಿ ನಾವು ಮನವಿ ಮಾಡ್ತೀವಿ.